Belagavi Nehru ನಗರದ ಕೆಎಲ್ಇ ವೈದ್ಯಕೀಯ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳು ಜೀರ್ಗಿ ಸಭಾಂಗಣದಲ್ಲಿ ಗುರುವಾರ ಕ್ಯಾಟ್ವಾಕ್ ನಡೆಸಿ ನೋಡುಗರ ಗಮನ ಸೆಳೆದರು. ಹೌದು, ಕೆಎಲ್ಇ ವೈದ್ಯಕೀಯ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳು ವಿಭಿನ್ನ ರೀತಿಯಲ್ಲಿ ಉಡುಪು ಧರಿಸಿ ಕ್ಯಾಟ್ವಾಕ್ ಮಾಡಿದ್ದು ನೋಡುಗರ ಗಮನ ಸೆಳೆಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಶಬ್ನಮ್ ಅತ್ತಾರ್, KLE Fashion Design ಕೊನೆಯ ವರ್ಷದ ವಿದ್ಯಾರ್ಥಿಗಳು ಪ್ರತಿ ವರ್ಷ ಕ್ಯಾಟ್ವಾಕ್ ಆಯೋಜನೆ ಮಾಡ್ತೇವೆ ಎಂದರು. ವೈಷ್ಣವಿ ಮಾತನಾಡಿ, ನಾನು ಡೆವಿಲ್ ಕ್ಯಾಟ್ ವಾಕ್ ಮಾಡಿದೆ. ಜೀವನದಲ್ಲಿ ಒಳ್ಳೆಯದು ಇರಬೇಕು, ಕೆಟ್ಟದ್ದು ಇರಬೇಕು. ಏಂಜಲ್ ವಾಕ್ ಎಲ್ಲರಿಗೂ ಅಚ್ಚುಮೆಚ್ಚಿನ ವಾಕ್. ಅದೇ ರೀತಿ ಡೆವಿಲ್ ವಾಕ್ ಸಹ ಕೆಲವರಿಗೆ ಇಷ್ಟವಾಗುತ್ತೆ ಎಂದರು.
ಆ, ನಮಸ್ಕಾರ ರೀ, ನನ್ನ ಹೆಸರು ವೈಷ್ಣವಿ ಮತ್ತು ನಾನಿವತ್ತು ನಂದು ಶೋಕೇಸ್ ಫಸ್ಟ್ ಕಲೆಕ್ಷನ್ ಪ್ರೆಸೆಂಟ್ ಮಾಡಿದೆ ಆನ್ the stage. So ನಂದು ಥೀಮ್ ಏನಿತ್ತಂತಂದರೆ, "When devil falls in love with the angel." Devil ಅಂತಂದರೆ ಏನು? ಫುಲ್ ಕರಿ ಕಲರ್, ನೆಗೆಟಿವಿಟಿ ಎಲ್ಲ, ಏನು ಗಲೀಜು ಇರುತ್ತಲ್ಲ, ಡೆವಿಲ್ ಕಡೆ ಇರುತ್ತೆ. ಬಟ್ ಏಂಜಲ್ ಕಡೆ ಎಲ್ಲ ಪ್ಯೂರಿಟಿ ಇರುತ್ತೆ ಮತ್ತು ಆಕಿ ನೋಡಕ್ಕೆ ಚಂದ ಇರ್ತಾಳೆ ಮತ್ತು ವೈಟ್ ವೈಟ್ ಕಲರ್. ಬಟ್ ಇವು ಎರಡು ಯಾವಾಗ ಕಂಬೈನ್ ಆಗ್ತಾವ, there is a balance in life. Life ಒಳಗೆ ನೆಗೆಟಿವಿಟಿನೂ ಬೇಕು. ಮನುಷ್ಯ ಫುಲ್ ಪಾಸಿಟಿವ್ ಇದ್ದ ಅಂತಂದ್ರೆ ಅವನ ಜೊತೆ ಧೋಕಾ ಆಗುತ್ತೆ ಮತ್ತು ಮನುಷ್ಯ ಫುಲ್ ಕೆಟ್ಟದಾಗಿದ್ದ ಅಂತಂದ್ರೆ ಅವನಿಗೆ ಶಿಕ್ಷೆ ಸಿಗುತ್ತೆ. ಸೊ ಇದ್ರ ಎರಡೂದು ಬ್ಯಾಲೆನ್ಸ್ ಇತ್ತಂತಂದ್ರೆ ಅಷ್ಟೇ ಲೈಫ್ ಹೋಗ್ತೈತೆ ಅಂತ ನಾನು ನನ್ನ ಥೀಮ್ ಒಳಗೆ ತೋರಿಸ್ತೀನಿ. ಆ್ಯಂಡ್ ನನ್ನ ಥೀಮ್ ಒಳಗೆಲ್ಲ ನಾ ಕಾರ್ಸೆಟ್ಸ್ ಆ್ಯಡ್ ಮಾಡಿದ್ದೆ ಮತ್ತು ಎಲ್ಲ ವೆಸ್ಟರ್ನ್ ಡ್ರೆಸ್ಸಸ್ ಇತ್ತು ಮತ್ತು ನಂದೆಲ್ಲ ವೆಸ್ಟರ್ನ್ ಡ್ರೆಸ್ಸಸ್ ಇತ್ತು ಮತ್ತು ಎಲ್ಲರಿಗೂ ಭಾಳ ಇಷ್ಟ ಆಯಿತು, ಭಾಳ ಅಪ್ರಿಷಿಯೇಟ್ ಮಾಡಿದ್ರೆ, and I am happy that I did it. Thank you.
ನಿಮ್ಮ
ನನ್ನ ಹೆಸರು ವೈಷ್ಣವಿ.
ಇನ್ನು ನಂತರ ರೋಹಿಣಿ ಮಾತನಾಡಿ, KLE Fashion Design ಅಂತಿಮ ವರ್ಷದ ವಿದ್ಯಾರ್ಥಿನಿಯಾಗಿರುವ ನಾನು ಇಂದಿನ ಕ್ಯಾಟ್ವಾಕ್ನಲ್ಲಿ ವಿಠ್ಠಲ ರುಕ್ಮಿಣಿ ಪಾತ್ರ ವಹಿಸಿದ್ದು ಖುಷಿ ಕೊಟ್ಟಿದೆ ಎಂದರು. ಕೆಎಲ್ಇ ಸಂಸ್ಥೆ ಆಟಪಾಠದ ಜೊತೆಗೆ ಮನರಂಜನೆಯಲ್ಲಿ ನಮ್ಮ ಕಲೆ ಸಂಸ್ಕೃತಿಯ ಬಗ್ಗೆಯೂ ಕಲಿಸಿಕೊಡ್ತಾ ಇರುವುದು ಸಂತಸ ತಂದಿದೆ ಎಂದರು.
ಫಸ್ಟ್ ಇಯರ್ಸ್ ಕೂಡ ಲೈಕ್ ನ್ಯೂಲಿ ಬಂದಿರ್ತಾರೆ ಅಂತ ಹೇಳಿ, ಅವರು ಕೂಡ ಎಕ್ಸೈಟೆಡ್ ಆಗಲಿ ಅಂತ ಹೇಳಿ ಈ ಸಲ ಅವ್ರಿಗೂ ನಾವು ಆ, ಈ ಸಲ ಇನ್ವಾಲ್ವ್ ಮಾಡಿದ್ವಿ.
ನಿಮ್ಮ ಹೆಸರು?
ಟೋಟಲ್ ಈ ಸಲ ನಾವು ಒಂದೂರ ಹದಿನಾರು ಫೀಮೇಲ್ ಮಾಡಲ್ಸು, ಮೂವತ್ತು ಮೂವತ್ತೇಳು ಮೇಲ್ ಮಾಡಲ್ಸು ಮತ್ತು ಐವತ್ಮೂರು ಕಿಡ್ ಮಾಡಲ್ಸು ಈ ಸಲ ಪಾರ್ಟಿಸಿಪೇಟ್ ಮಾಡಿದ್ದಾರೆ.
ನಿಮ್ಮ ಹೆಸರು?
ಆ, ನನ್ನ ಹೆಸರು ಶಬ್ನಮ್ ಅತ್ತಾರ್ ಅಂತ ಹೇಳಿ.
ನನ್ನ ಹೆಸರು ರೋಹಿಣಿ ರವೀಂದ್ರ ಬಿಸ್ಸೆ. ನಾನು ಫ್ಯಾಷನ್ ಟೆಕ್ನಾಲಜಿಯಿಂದ ಮಾತಾಡ್ತಿದ್ದೀನಿ. ನನ್ನ ಕಲೆಕ್ಷನ್ ಇದೆ, ನಾನು ಫೈನಲ್ ಇಯರ್ ಸ್ಟೂಡೆಂಟ್ ಆಗಿ ನನ್ನ ಕಲೆಕ್ಷನ್ ಬಂದು ವಿಠಲ್ ರುಕ್ಮಿಣಿ ಅಂತ. ನಾನು ವಿಠಲ್ ರುಕ್ಮಿಣಿ ಮರಾಠಿ ಟ್ರೆಡಿಷ್ನಲ್ ತಗೊಂಡು ಥೀಮ್ ಮಾಡಬೇಕಂತ ಡಿಸೈಡ್ ಮಾಡಿ ನನ್ನ ಕಲೆಕ್ಷನನ್ನು ನಾನು ಇವತ್ತು ತೋರಿಸಿದ್ದೀನಿ.
Sankalpa Shinde, K M M Kannada news, Belagavi.